ಕಪೋತಗಿರಿ ವನಸಿರಿ ದರ್ಪಣದ ಮೂಲಕ ವೀಕ್ಷಕರಲ್ಲಿ ಒಂದು ಅಮೂಲ್ಯವಾದ ಅಪರೂಪವಾಗುತ್ತಿರುವ ಒಂದು ಮೂಲಿಕೆಯ ಪರಿಚಯದೊಂದಿಗೆ ಇದರ ಸದುಪಯೋಗವನ್ನು ಹೇಗೆ ಪಡೆಯಬೇಕೆಂದು ಶಾಸ್ತ್ರಕಾರರು ಹೇಳಿರುವುದನ್ನು ಈ ಬಳ್ಳಿಯ ಉಪಯೋಗದ ಜೊತೆಗೆ ನಿಮ್ಮೊಂದಿಗೆ ವಿಷಯವನ್ನು ಚರ್ಚಿಸುತ್ತೇನೆ. ವೀಕ್ಷಕರೇ, ಈ ಬಳ್ಳಿ ಜೀವಂತಿ, ಸಂಸ್ಕೃತ ಶಾಸ್ತ್ರಕಾರರು ಜೀವಂತಿ ಎಂದು, ಕನ್ನಡದಲ್ಲಿ ಹಾಲೆ ಬಳ್ಳಿ ಎಂದು ಇದನ್ನು ಕರೆಯುತ್ತಾರೆ. ಸುಮಾರು ವರ್ಷಗಳ ಹಿಂದೆ ವ್ಯಾಪಕವಾಗಿ ವಿಪುಲವಾಗಿ ಬೆಳೆಯುತ್ತಿದ್ದ ಈ ಬಳ್ಳಿ ಇಂದು ನಾಮಾವಶೇಷದ ಹಂತಕ್ಕೆ ತಲುಪಿದೆ. ಇತ್ತೀಚೆಗೆ ಈ ಸಸ್ಯ ಬಳ್ಳಿ ಕಾಣುವುದೇ ತೀರ ಅಪರೂಪವಾಗಿ ಹೋಗಿದೆ. ಕಾಲದ ಪರಿಣಾಮವೋ, ಹವಾಮಾನ ವೈಪರೀತ್ಯವೋ ಅಥವಾ ನಮ್ಮ ಜನರ ದುರಾಶೆಯೋ ಗೊತ್ತಿಲ್ಲ. ಈ ಜೀವಂತಿ ಜೀವಶಕ್ತಿಯನ್ನು ಶರೀರದಲ್ಲಿ ಸ್ಥಿರವಾಗಿ ಉಂಟು ಮಾಡುವ ಗುಣವಿರುವ ಈ ಜೀವಂತಿ, ಇದನ್ನು ಕುರಿತು ಮಹರ್ಷಿ ಚರಕ ತಮ್ಮ ಸೂತ್ರಸ್ಥಾನದ ಷಡ್ವಿರೇಚನ ಶತಾಶ್ರತೀಯ ಎನ್ನುವ ಅಧ್ಯಾಯದಲ್ಲಿ ಒಂದು ಈ ಜೀವಂತಿ ಹಾಲಿ ಬಳ್ಳಿಯನ್ನು ಬಳಸಿಕೊಂಡು ಮಾಡಬಹುದಾದ ಒಂದು ಯೋಗವನ್ನು ಹೇಳುತ್ತಾನೆ. ವೀಕ್ಷಕರೇ, ಅದರ ರೀತಿ ಹೀಗಿದೆ. ಅಮೃತಾಭಯ ಧಾತ್ರಿ ಮುಕ್ತ ಶ್ವೇತಾ ಜೀವಂತ್ಯತಿರಸ ಮಂಡೂಕಪರ್ಣಿ ಸ್ಥಿರ ಪುನರ್ನವಾ ಇತಿ ದಶೇಮಾನಿ ವಯಸ್ಥಾಪನಾನಿ ಭವಂತಿ ಎಂದು ಮಹರ್ಷಿ ಚರಕ ಈ ಮೂಲಿಕೆಯನ್ನು ಹೊಗಳುತ್ತಾರೆ. ಎಂದರೆ ಈ ಜೀವಂತಿಯನ್ನು ಬಳಸಿಕೊಂಡು ಇದರ ಜೊತೆ ಇನ್ನಿತರ ವನಸ್ಪತಿಗಳನ್ನು ಸೇರಿಸಿ ಮಾಡಿಕೊಂಡು ಉಪಯೋಗ ಮಾಡುವುದರಿಂದ ಸಾಮಾನ್ಯವಾಗಿ ಮುಪ್ಪು ಬೇಗ ಶರೀರವನ್ನು ಆಕ್ರಮಿಸುವುದಿಲ್ಲ ಎಂದು ಮಹರ್ಷಿ ಚರಕರು ಹೇಳುತ್ತಾರೆ. ಇಲ್ಲಿ ಈ ಅಮೃತಾಭಯ ಎಂದರೆ ಅಮೃತ ಬಳ್ಳಿ ಮತ್ತು ಅಭಯ ಅಳಲೆಕಾಯಿ, ಧಾತ್ರಿ ಮುಕ್ತ ಎಂದರೆ ನೆಲ್ಲಿಕಾಯಿ, ಮುಕ್ತ ಎಂದರೆ ರಾಸ್ನ ಅಥವಾ ರಾಶ್ಮೆ, ಈ ಶ್ವೇತ ಅಂದರೆ ವಿದಾರಿಕಂದ, ಜೀವಂತಿ ಈಗ ನೀವು ನೋಡುತ್ತಿರುವ ಈ ಹಾಲೆ ಬಳ್ಳಿ, ಅತಿರಸ ಎಂದರೆ ಶತಾವರಿ ಮತ್ತು ಮುಂದುವರಿದು ಮಂಡೂಕಪರ್ಣಿ, ಇದನ್ನು ಸರಸ್ವತಿ ಎಲೆ ಒಂದೆಲಗ ಮಂಡೂಕಪರ್ಣಿ ಎಂದು ಕರೆಯುತ್ತಾರೆ. ಇದರ ನಂತರ ಸ್ಥಿರ ಎಂದರೆ ಹೊನ್ನೆ ಮರ, ಏಳೆಲೆ ಹೊನ್ನೆ ಮರ, ಮೂರೆಲೆ ಹೊನ್ನೆ ಮರ, ಒಂದೆಲೆ ಹೊನ್ನೆ ಮರ ಎಂದು ಮೂರು ಪ್ರಭೇದಗಳು ಇರುತ್ತವೆ. ಅದರಲ್ಲಿ ಏಳೆಲೆಯ ಹೊನ್ನೆಯನ್ನು ಅಥವಾ ಮೂರೆಲೆಯ ಹೊನ್ನೆಯನ್ನು ಬಳಸಿಕೊಳ್ಳಬಹುದೆಂದು ಮಹರ್ಷಿ ಚರಕರ ಅಭಿಮತವಿದೆ. ಇದರೊಂದಿಗೆ ಪುನರ್ನವ ಎಂದರೆ ಇದು ಒಂದು ಮೂಲಿಕೆ. ಪುನಃ ಯೌವನವನ್ನು, ಪುನಃ ಆರೋಗ್ಯ ಭಾಗ್ಯವನ್ನು ಕರುಣಿಸುವ ಶಕ್ತಿ ಉಳ್ಳದ್ದರಿಂದ ಇದನ್ನು ಪುನರ್ನವ ಎಂದು ಕರೆಯುತ್ತಾರೆ. ಅಂದರೆ ಹೊಸತಾಗಿ ನಿರ್ಮಾಣ ಮಾಡುವ ಶಕ್ತಿ ಈ ಮೂಲಿಕೆಗೆ ಇದೆಯಂತೆ. ವೀಕ್ಷಕರೇ, ಈ 10 ಮೂಲಿಕೆಗಳನ್ನು ಸಂಗ್ರಹಿಸಿ ಕುಟ್ಟಿ ಚೂರ್ಣ ಮಾಡಿಕೊಂಡು ಸಮಭಾಗದಲ್ಲಿ 10 ಮೂಲಿಕೆಗಳನ್ನು ಸಮಭಾಗದಲ್ಲಿ ಬೆರೆಸಿಟ್ಟುಕೊಂಡು ಪ್ರತಿನಿತ್ಯ ಮುಂಜಾನೆ ಮತ್ತು ಸಾಯಂಕಾಲ ಈ ತುಪ್ಪ ಮತ್ತು ಜೇನುತುಪ್ಪದಲ್ಲಿ ಸೇರಿಸಿ ಸೇವಿಸುವುದರಿಂದ ಮುಪ್ಪು, ಅಶಕ್ತಿ, ದೌರ್ಬಲ್ಯ, ಶರೀರ ದುರ್ಬಲವಾಗುವುದನ್ನು ದೀರ್ಘಕಾಲ ತಡೆಯಬಹುದೆಂದು ಮಹರ್ಷಿ ಚರಕ ಅಭಿಪ್ರಾಯಪಡುತ್ತಾರೆ. ಸಾಧ್ಯ ಆಗುವುದಾದರೆ ನಮ್ಮ ಪರಿಸರದಲ್ಲಿ ಬೆಳೆಯುವ ಈ ಮೂಲಿಕೆಗಳು, ಇವುಗಳಿಗೇನೂ ಹಣ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಪ್ರಕೃತಿ ಮಾತೆ ಯಥೇಚ್ಛವಾಗಿ ನಮ್ಮ ಸುತ್ತಮುತ್ತ ವನಸ್ಪತಿಗಳನ್ನು ಬೆಳೆಸಿ ಜೀವಸಂಕುಲಕ್ಕೆ ಉಪಯುಕ್ತವಾಗುವಂತಹ ಪರಿಸರ ನಮ್ಮದು ಇರುವುದರಿಂದ ಇವುಗಳನ್ನು ಬಳಸಿಕೊಂಡು ಇದರ ಸದುಪಯೋಗವನ್ನು ಪಡೆದುಕೊಂಡು, ಹಾಗೆ ಒಂದು ವಿಶೇಷ ಮನವಿ ಏನೆಂದರೆ, ಈ ಜೀವಂತಿ ಹಾಲೆಬಳ್ಳಿ ಇತ್ತೀಚೆಗೆ ಎಲ್ಲೂ ಸಿಗುತ್ತಲೇ ಇಲ್ಲ. ಇದನ್ನು ಬಲ್ಲವರು, ನೋಡಿದವರು ಅದರ ಉಪಯೋಗವನ್ನು ಪಡೆದುಕೊಳ್ಳುವುದರ ಜೊತೆಗೆ ಅದನ್ನು ಬೇರು ಸಮೇತ ಕಿತ್ತು ನಾಶ ಮಾಡಬಾರದೆಂದು ವಿನಂತಿಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.